ನೀನು ನೋಡ್ಬೇಕ
ಹಸಿರು ಸೇನೆಗೆ ಏನೇ ಬರಲಿ, ಕಬ್ಬಿನ ಬೆಲೆ ಬೇಕೇ ಬೇಕು. ಜೈ ಜವಾನ್, ಜೈ ಕಿಸಾನ್. ಬೇಕೇ ಬೇಕು, ಏನೇ ಬರಲಿ, ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್. ಕಬ್ಬಿನ ಬೆಲೆ ಕರ್ನಾಟಕ ರೈತರಿಗೆ ಎಲ್ಲ ಸಂಘ.
ಅಯ್ಯಯ್ಯೋ, ಏನಪ್ಪ ಇವ್ರ ಸರ್ಕಾರ? ಸರ್ಕಾರ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬರಲಿ. ಜೈ ಜವಾನ್.
ಸರ್ಕಾರಕ್ಕೆ ನಾವು ಒಂದು ನೇರವಾಗಿ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಾವು ಯಾವುದೇ ರೈತರು ಕಮಿಷನ್ ಕೇಳ್ತಾ ಇಲ್ಲ. ನಮ್ಮ ರೈತರ ಬೆವರು ಅನ್ನೋದ ಸ್ವಾಭಿಮಾನದ ಬೆಲೆ ಕೇಳಾಕತ್ತೀವಿ. ಆ ಬೆಲೆಯನ್ನು ಸರ್ಕಾರ ಅಗದಿ ಕೂಡಲೇ ಅದನ್ನು ನಿರ್ಧಾರ ಮಾಡಬೇಕು. ಇಲ್ಲಾಂದ್ರೆ ಇದು ಉಗ್ರವಾದ ಸ್ವರೂಪವನ್ನು ತೋಡ್ತೈತಿ. ಇದೊಂದು ಹಸಿರು ಕ್ರಾಂತಿ ಅಂತ ಹೇಳಕ್ಕೆ ಬಯಸ್ತೇನೆ ನಾನು. ಸರ್ಕಾರ ಎಚ್ಚೆತ್ಕೊಳ್ಬೇಕು, ಫ್ಯಾಕ್ಟ್ರಿ ಮಾಲಕರು ಎಚ್ಚೆತ್ಕೊಂಡು ರೈತರ ಜೊತೆ ಸ್ಪಂದನೆ ಕೊಡಬೇಕು. ಇಲ್ಲ ನಿಮ್ದು ಇದೇ ಬೂಟಾಟಿಕೆ ನಡೆಸಿದ್ರೆ ನಾವು ನಿಮಗೆ ತಕ್ಕ ಪಾಠ ಕಲಿಸ್ಬೇಕಾಗತ್ತೆ ಬರೋ ದಿನಮಾನದಾಗ. ಅದು ಎಚ್ಚರಿಕೆಯನ್ನು ನಾವು ನೇರವಾಗಿ ಕೊಡ್ತಾ ಇದ್ದೀವಿ. ರೈತರು ಸ್ಪಂದನೆ ಮಾಡಿ ರೈತರು ಬೆಳೆದ್ರೆ ಮಾತ್ರ ನಿಮ್ಮ ಎಲ್ಲ ಕರ್ನಾಟಕ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಐತೆ ಅಂತ ಹೇಳಕ್ಕೆ ಬಯಸ್ತೇನೆ ನಾನು.
ತಮ್ಮ ಹೆಸರು?
ಪ್ರಶಾಂತ್ ತೋಡ್ಕರ್.
ಇವತ್ತು ನಾವು ಅಹೋರಾತ್ರಿ 12 ಗಂಟೆಗೆ ಇಲ್ಲಿ ಅಥಣಿ ಶಿವಯೋಗಿ ಸರ್ಕಲ್ನಲ್ಲಿ ನೂರಾರು ರೈತರು ಬರಬೇಕಪ್ಪ ಅಂದ್ರೆ ಏನು ಕಾರಣಪ್ಪ ಅಂದ್ರೆ, ಈಗ 15 ದಿವಸ ಆತು ಇಡೀ ಜಿಲ್ಲೆಯಾದ್ಯಂತ 2, 3, 4 ಜಿಲ್ಲೆ ಒಳಗೆ ಕಬ್ಬಿನಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ರಾಜ್ಯ ಸರ್ಕಾರ ಆಗಲಿ ಜಿಲ್ಲಾಡಳಿತ ಆಗಲಿ ಎಚ್ಚೆತ್ತುಕೊಂಡ ನಮ್ಮ ರೈತರ ಬೇಡಿಕೆ ಈಡೇರಿಸುವಲ್ಲಿ ವಿಫಲ ಆಗೈತಿ. ಅದಕ್ಕೋಸ್ಕರ ಅಲ್ಲಿ ಎಲ್ಲ ಕಡೆ ಜಿಲ್ಲೆ ಒಳಗೆ ಬಗೆಹರಿತೈತಿ ಅಂತೇಳಿ ನಾವು ಒಂದು ಶಾಂತಿಯುತವಾಗಿ ಅಥಣಿ ತಾಲೂಕಿನೊಳಗೆ ರೈತರ ಅದನ್ನು ನೋಡ್ಕೊತ ಶಾಂತತೆವಾಗಿ ಇದ್ದೀವಿ. ಈಗ 8-10 ದಿವಸ ಆದ್ರೂ ರೈತರ ಬಿಸಿಲಲ್ಲಿ, ನೆರಳಲ್ಲಿ, ಮಳೆಯಲ್ಲಿ ತೋಚ್ಕೊಂಡು ಕೂತ್ರು ರಾಜ್ಯ ಸರ್ಕಾರ ಆಗಲಿ ಜಿಲ್ಲಾಡಳಿತ ಆಗಲಿ ನಮ್ಮ ನ್ಯಾಯ ಕೊಡಿಸುವಲ್ಲಿ ವಿಫಲ ಆಗೈತಿ. ಅದಕ್ಕೋಸ್ಕರ ಇವತ್ತು ಅಥಣಿ ತಾಲೂಕಿನಲ್ಲಿ ನಮ್ಮ ರಾಜ್ಯ ಸಚಿವರು ಬರ್ತಾರಂತೇಳಿ ನಾವು ರೈತರು ಒಂದು ಮನವಿ ಕೊಡಬೇಕು. CM ಮುಟ್ಟಿಸ್ರಿ, ನಮ್ಮ ರೈತರಿಗೆ ಒಂದು ಬೆಲೆ ನಿಗದಿ ಮಾಡಿ ಫ್ಯಾಕ್ಟ್ರಿಗಳನ್ನು ಚಾಲೂ ಮಾಡಿಸ್ರಿ ಅಂತೇಳಿ ಇವತ್ತೊಂದು ಮುಂಜಾನೆ ಬಂದಿದ್ದೀವಿ. ಈ ಗುಂಡೂರಾವ ಇಂದ ಇವ್ರು ಆರೋಗ್ಯ ಸಚಿವರು ಗುಂಡೂರಾವ್ ಸಾಹೇಬ್ರು ಇಲ್ಲಿ ಬರ್ತಾನೆ ಅಂತಿದ್ರು. ಎಲ್ಲ ಆದೇಶ ಆಗಿತ್ತು, ಇಂಟೆಲಿಜೆಂಟ್ ಇತ್ತು, ಜಾಹೀರಾತು ಬಿಟ್ಟಿದ್ರು. ಆದ್ರೆ ಬರ್ತಾರೋ ಒಂದು ಮನವಿ ಕೊಟ್ಟು CM ಮುಟ್ಟಿಸ್ರಿ, ನಾವು ರೈತರು ಬಂದಿದ್ವಿ ಒಂದು 10-20 ಮಂದಿ. ಅದಕ್ಕೆ ಗುಂಡೂರಾವ್ ಸಾಹೇಬ್ರ ನಮ್ಮ ಅತನಿಗೆ ರೈತರ ಮುತ್ತಿಗೆ ಹಾಕ್ತಾರೆ ಅಂತೇಳಿ ಬರೋದ ಕ್ಯಾನ್ಸಲ್ ಮಾಡಿರು. ಅದಕ್ಕೋಸ್ಕರ ನೋವಾಗಿ ಇವತ್ತು ನಾವು ಅಹೋರಾತ್ರಿ 12 ಗಂಟೆಗೆ ಧರಣಿ ಕೂತದೀವು. ಇದು ಎಲ್ಲಿಗೆ ಹೋಗಿ ಮುಟ್ತೈತೆ ಗೊತ್ತಿಲ್ಲ. ಇಡೀ ರಾಜ್ಯಾದ್ಯಂತ ಇದು ಬರೇ ಅಥಣಿಯಲ್ಲಿ ಒಂದು 100 ಜನ ರೈತರು ಕೂತಾರಂದ್ರ ಇನ್ನು ಇಡೀ ರಾಜ್ಯಾದ್ಯಂತ ಎಲ್ಲಿ ಬೆಂಕಿ ಹತ್ತೈತೆ ಗೊತ್ತಿಲ್ಲ. ಮಾನ್ಯ ಸಿದ್ದರಾಮಯ್ಯನವರೇ, ಜಿಲ್ಲಾ ಆಡಳಿತದವರೇ ಎಚ್ಚೆತ್ತುಕೊಂಡ ತಕ್ಷಣ ರೈತರಿಗೆ ನ್ಯಾಯಯುತವಾದ ಒಂದು ಬೆಲೆ ಏನು ಬೇಡಿಕೆ ಇಟ್ಟಾರಲ್ಲ, ಆ ನ್ಯಾಯ ಕೊಡಿಸಿ ಫ್ಯಾಕ್ಟ್ರಿಗಳನ್ನು ಚಾಲು ಮಾಡಿಸ್ಬೇಕು. ಮಾಡದೇ ಇದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಆಕತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಒಂದು ಎಲ್ಲ ರೈತರ ಒಂದು ಅನ್ನದಾತರ ಒಂದು ಹೋರಾಟಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಸಂಘಟಕರು ಸ್ವಯಂ ಪ್ರೇರಿತವಾಗಿ ಒಂದು ಈ ಸಂಪೂರ್ಣ ಬಂದ್ಗೆ ಪ್ರತಿಭಟನೆಯಲ್ಲಿ ನಾವು ಸಂಪೂರ್ಣವಾಗಿ ಬೆಂಬಲವನ್ನು ಕೊಡುವುದರ ಜೊತೆಗೆ ನಾನು ಇವತ್ತು ನೇರವಾಗಿ ನಮ್ಮ ರೈತರ ಪರವಾಗಿ, ಅನ್ನದಾತರ ಪರವಾಗಿ ಈ ಫ್ಯಾಕ್ಟ್ರಿ ಮಾಲಕರಿಗೆ ಒಂದು ನೇರವಾಗಿ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ರೈತ ದೇಶದ ಬೆನ್ನೆಲುಬು ಅಂತಕ್ಕಂಥ ಮಾತನ್ನು ಕೇವಲ ಜಾಹೀರಾತುಗಳಿಗೆ ಮಾತ್ರ ಬಳಸಿಕೊಳ್ಳದೆ ರೈತರ ಬೆನ್ನೆಲುಬಾಗಿ ನಾವು ಇರ್ತೀವಿ ಅಂತಕ್ಕಂಥ ಬೆಂಬಲ ಬೆಲೆಯನ್ನು ನೀವು ಕೊಟ್ಟಿದ್ದೇ ಆದರೆ ನಾವು ರೈತರು ಬೆಳೆದಿರ್ತಕ್ಕಂಥ ಅನ್ನವನ್ನು ತಿಂದು ನೀವೆಲ್ಲರೂ ಬದುಕ್ಲತ್ತೀರಿ ಅನ್ನೋದು ನೀವು ಮರೆತಿಲ್ಲತ್ತರಿ. ಇವತ್ತು ರೈತನ ಇವತ್ತು ಹೊಲ ಬಿಟ್ಟಕ್ಕಿಂದ ಇವತ್ತು ಎಲ್ಲರೂ ರೋಡಿಗೆ ಬಂದು ಕೂತಾನಪ್ಪ ಅಂತಂದ್ರೆ ಇದು ಒಂದು ದಿವಸ ಎರಡು ದಿವಸದ ಹೋರಾಟ ಅಲ್ಲ. ನಮ್ಮ ಬೆಳೆಗಳಿಗೆಲ್ಲಾದರೂ ಸೂಕ್ತ ಬೆಂಬಲ ಬೆಲೆ ನೀವೇನಾದರೂ ಕಬ್ಬಿಗೆ ಬೆಲೆ ಕೊಡದೆ ಹೋದಲ್ಲಿ ಇದು ರಾಜ್ಯವ್ಯಾಪಿ ಉಗ್ರ ಹೋರಾಟ ಆಗ್ತೈತಿ. ಮುಂದೆ ನೀವೇನಲ್ಲಿ ಕೂತ ಐಷಾರಾಮಿ ಒಳಗೆ ಜೀವನ ಮಾಡತ್ತಿರಲ್ಲ, ಅವಾಗ ನಾವು ರೈತರು ಏನಾದರೂ ಅದನ್ನು ಬಿಟ್ಟು ಕೈ ತೊಳ್ಕೊಂಡು ನಾವು ಕೂತೀವಿ ಅಂದ್ರೆ ಅವಾಗ ನಿಮ್ಮ ಪರಿಸ್ಥಿತಿ ಏನಾಕೈತಿ ಅನ್ನೋದು ಈ ಹೋರಾಟದ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಶೀಘ್ರದಲ್ಲಿ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರ ರೈತರ ಒಂದು ಕೂಗಿಗೆ ಬೆಲೆ ಕೊಟ್ಟು ಶೀಘ್ರದಲ್ಲೇ ಒಂದು ಬೆಂಬಲ ಬೆಲೆ ತಾವು ಘೋಷಣೆ ಮಾಡಬೇಕು. ಮಾಡದೇ ಹೋದಲ್ಲಿ ಎಲ್ಲ ಸಂಘಟನೆ ಮತ್ತು ಕರ್ನಾಟಕ ರಾಜ್ಯ ಹಸಿರು ಸೇನೆ ರೈತ ಸಂಘದವರು ಕೂಡಿ ಉಗ್ರ ಹೋರಾಟಕ್ಕೆ ನಾವು ಇಳಿಯೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಹೆಸರು?
ವಿಠಲ್ ಪೂಜಾರಿ ಅಂತೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ ರೈತ ಘಟಕದ ಅಧ್ಯಕ್ಷರು.